ಪ್ರಿಯರೇ, ತಮಗೆಲ್ಲರಿಗೂ ವಂದನೆಗಳು. ಪವಿತ್ರ ಬೈಬಲ್ನಲ್ಲಿ ಮತ್ತಾಯ, ಮಾರ್ಕ, ಲೂಕ ಮತ್ತು ಯೋಹಾನ್ನ ಎನ್ನುವ ನಾಲ್ಕು ಸುವಾರ್ತೆಗಳಿವೆ. ಈ ನಾಲ್ಕು ಶುಭ ಸಂದೇಶಗಳ ಅವಶ್ಯಕತೆ ನಮಗಿದೆ. ಯೇಸುವಿನ ಜೀವನದ ಬಗ್ಗೆ ಒಂದೇ ಶುಭ ಸಂದೇಶ ನಮಗೆ ಸಾಲದೆ ಎನ್ನುವ ಪ್ರಶ್ನೆ ಕೆಲವರು ಕೇಳಿದ್ದುಂಟು. ಈ ಪ್ರಶ್ನೆಗೆ ವಿವರಿಸಲಿಕ್ಕೆ ನಾವು ಸ್ವಲ್ಪ ಪ್ರಯತ್ನ ಪಡೋಣ. ಮೊದಲನೇದಾಗಿ ಧರ್ಮೋಪದೇಶ ಕಾಂಡ ಅಧ್ಯಾಯ ಹತ್ತೊಂಬತ್ತು ವಾಕ್ಯ ಹದಿನೈದರಲ್ಲಿ ನಾವು ಈ ರೀತಿ ಓದ್ತೇವೆ: ಯಾವ ವಿಷಯದಲ್ಲೂ ಒಬ್ಬನೇ ಒಬ್ಬನ ಸಾಕ್ಷಿಯನ್ನು ನೀವು ಅಂಗೀಕರಿಸಬಾರದು. ನಡೆದ ಘಟನೆ ರುಜುವಾತಾಗಲು ಇಬ್ಬರು ಇಲ್ಲವೇ ಮೂವರು ಸಾಕ್ಷಿಗಳು ಬೇಕು. ದೇವರು ನಮಗೆ ಎರಡು ಸಾಕ್ಷಿಗಳಲ್ಲ, ಮೂರಲ್ಲ, ನಾಲ್ಕು ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ: ಮತ್ತಾಯ, ಮಾರ್ಕ, ಲೂಕ, ಯೋಹಾನ. ಈ ಶುಭ ಸಂದೇಶಕಾರರು ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಸಂಸ್ಕೃತಿಯ ಜನರಿಗೆ ಅರ್ಥವಾಗುವಂತೆ ಇದನ್ನು ಬರೆದುದಾಗಿದೆ. ಉದಾಹರಣೆಗೆ, ನಮ್ಮ ಮನೆಗೆ ದಿನಪತ್ರಿಕೆಗಳು ಬರ್ತವೆ, ಆದರೆ ಒಂದೇ ವಿಷಯವನ್ನು ನಾಲ್ಕು ದಿನಪತ್ರಿಕೆಗಳು ನಾಲ್ಕು ವಿಭಿನ್ನ ರೀತಿಯಲ್ಲಿ ತಿಳಿಸ್ತವೆ. ಕೆಲವೊಂದು ವಿಷಯ ಒಂದು ದಿನಪತ್ರಿಕೆ ಮುಖಪುಟದಲ್ಲಿದ್ದರೆ ಇನ್ನೊಂದು ಪತ್ರಿಕೆ ಅದು ಕೊನೆಯ ಪುಟದಲ್ಲಿ ಇರ್ಬೋದು, ಇನ್ನೊಂದು ಪತ್ರಿಕೆಯಲ್ಲಿ ಆ ವಿಷಯವೇ ಇರಲಿಕ್ಕಿಲ್ಲ. ಇನ್ನೊಂದು ಒಂದು ಅಪಘಾತವನ್ನು ಒಬ್ಬನು ವಿವರಿಸುವುದು, ನಾಲ್ಕು ಜನರು ವಿವರಿಸುವುದು ವ್ಯತ್ಯಾಸನೇ ಇದೆ. ಆದ್ದರಿಂದ ನೈಜ ಘಟನೆಯನ್ನು ತಿಳಿದುಕೊಳ್ಬೇಕಾದ್ರೆ ಆ ನಾಲ್ಕು ಜನರನ್ನು ನಾವು ಕೇಳಬೇಕಾಗ್ತದೆ. ಆದ್ದರಿಂದ ಶುಭ ಸಂದೇಶ ನಾಲ್ಕಿವೆ. ಈ ನಾಲ್ಕರ ಅವಶ್ಯಕತೆ ನಮಗಿದೆ. ಆ ನಾಲ್ಕರಿಂದ ನಾವು ಯೇಸುವಿನ ಬಗ್ಗೆ ಪರಿಪೂರ್ಣವಾಗಿ ಅರ್ಥೈಸಿಕೊಳ್ಳಬಹುದು. ಈಗ ನಾವು ವಿವರಕ್ಕೆ ಬರೋಣ. ಮೊದಲನೇದಾಗಿ ಮಾರ್ಕನ ಸುವಾರ್ತೆ. ಸುವಾರ್ತೆಗಳಲ್ಲಿ ಮೊದಲು ಬರೆದಂಥ ಸುವಾರ್ತೆ ಮಾರ್ಕನದ್ದು. ಕ್ರಿಸ್ತ ಶಕ ಅರವತ್ತು ಇಸವಿಯಲ್ಲಿ ಮಾರ್ಕ ಈ ಸುವಾರ್ತೆಯನ್ನು ಬರೆಯುತ್ತಾನೆ. ಮಾರ್ಕ ಈ ಸುವಾರ್ತೆಯನ್ನು ಬರೆಯುವಾಗ ಪೇತ್ರನ ಜೊತೆ ರೋಮಿನಲ್ಲಿ ಸುವಾರ್ತೆ ಸಾರ್ತಾ ಇದ್ದ. ಪೇತ್ರನಿಗೆ ಬರೆಯಲಿಕ್ಕೆ ತಿಳಿದಿತ್ತೋ ತಿಳಿದಿಲ್ವೋ ಗೊತ್ತಿಲ್ಲ. ಪೇತ್ರನು ಕಂಡು ಕೇಳಿ ಅನುಭವಿಸಿದ ಘಟನೆಯನ್ನು ಮಾರ್ಕನಿಗೆ ಹೇಳ್ತಾನೆ. ಈ ಮಾರ್ಕನಿಗೆ ಜಾನ್ ಮಾರ್ಕ್ ಅಂತ ಹೆಸರಿದೆ. ಜಾನ್ ಎನ್ನುವುದು ಯಹೂದ್ಯ ಹೆಸರು, ಮಾರ್ಕ ಎನ್ನುವುದು ರೋಮನ್ ಹೆಸರು. ಆದ್ದರಿಂದ ಈ ರೋಮಿನ ಪ್ರಾಂತ್ಯದಲ್ಲಿರುವಾಗ ರೋಮಿನ ಜನರಿಗೆ ಪ್ರಬೋಧನೆ ಕೊಡುವ ಯೇಸುವಿನ ಅವಶ್ಯಕತೆ ಇದ್ದಿಲ್ಲ. ಅವರಿಗೆ ಅದ್ಭುತ ಮಾಡುವಂಥ ಯೇಸುವಿನ ಅವಶ್ಯಕತೆ ಇತ್ತು. ಆದ್ದರಿಂದ ಯೇಸುವಿನ ಜನನ, ಬಾಲ್ಯ, ದೇವಾಲಯದಲ್ಲಿ ಸಮರ್ಪಿಸಿದ್ದಾಗಲಿ, ಆ ಎಲ್ಲ ವಿಚಾರಗಳು ಅವಶ್ಯಕ ಅವರಿಗೆ ಅವ ಅಗತ್ಯವಿಲ್ಲ. ಅವರಿಗೆ ಅದ್ಭುತ ಮಾಡುವಂಥ ಯೇಸುವಿನ, ಶಕ್ತಿಯುಳ್ಳಂಥ ಯೇಸುವಿನ, ಪುನರುತ್ಥಾನವಾದಂಥ ಯೇಸುವಿನ ಅವಶ್ಯಕತೆ ಇತ್ತು. ಆ ಜನರಿಗೆ ತಕ್ಕಂತೆ ಮಾರ್ಕನು ಇಂಥ ಶುಭ ಸಂದೇಶವನ್ನು ಬರೆಯುತ್ತಾನೆ. ಚೊಕ್ಕದಾಗಿ, ವಿವರಣೆ ಇಲ್ಲದೆ, ಇತಿಹಾಸಕ್ಕೆ ಮಹತ್ವ ಕೊಡದೆ ಯೇಸುವಿನ ಅದ್ಭುತಗಳನ್ನು ಒಂದೊಂದಾಗಿ ಬೆಳಕು ಹರಿಯುವ ಮುನ್ನಲೇ ಕೂಡಲೇ ಎದ್ದು ಅವಸರದಲ್ಲಿ ಬರೆದಂತೆ ಈ ಸುವಾರ್ತೆಯನ್ನು ಬರೆಯುತ್ತಾನೆ. ಆದ್ದರಿಂದ ಮಾರ್ಕನ ಸುವಾರ್ತೆಯನ್ನು ಓದಿದಾಗ ಯೇಸುವಿನ ಅದ್ಭುತಗಳ ವಿಚಾರಗಳು ಮಾತ್ರ ನಮಗೆ ತಿಳಿಯುತ್ತದೆ ವಿನ ಬೇರೆ ವಿಚಾರಗಳು ತಿಳಿಯುವುದಿಲ್ಲ. ಆದ್ದರಿಂದ ಈ ಸುವಾರ್ತೆಗೆ ಸಿಂಹದ ಚಿಹ್ನೆ ಕೊಟ್ಟಿದ್ದಾರೆ. ಇದರ ಅರ್ಥ ಸಿಂಹದಷ್ಟು ಶಕ್ತಿಯುಳ್ಳ ಅಂತ ಪುನರುತ್ಥಾನರಾದಂಥ ಯೇಸುಸ್ವಾಮಿ ದೇವರ ಪುತ್ರ. ಈಗ ಎರಡನೇ ಸುವಾರ್ತೆ ಮತ್ತಾಯ. ಮತ್ತಾಯ ತಾನೊಬ್ಬ ಯಹೂದ್ಯ ಹಾಗೂ ಫಲಸ್ತೀನ್ಯದಲ್ಲಿ ಆತ ಸುವಾರ್ತೆ ಸಾರ್ತಾ ಇದ್ದ. ಫಲಸ್ತೀನ್ಯದಲ್ಲಿರುವಂಥ ಯಹೂದ್ಯರಿಗೇನೆ ಈ ಸುವಾರ್ತೆ ಬರೆಯುತ್ತಾನೆ. ಈಗ ಮಾರ್ಕನು ರೋಮನರಿಗೆ ಬರೆದರೆ ಮತ್ತಾಯನು ಯಹೂದ್ಯರಿಗೆ ಬರೀತಾನೆ. ಯಹೂದ್ಯರಿಗೆ ಈಗಾಗಲೇ ಹಳೆ ಒಡಂಬಡಿಕೆಯ ಪುಸ್ತಕ ಇತ್ತು. ಆದ್ದರಿಂದ ಹಳೆ ಒಡಂಬಡಿಕೆಯಲ್ಲಿ ಯೇಸುವಿನ ಬಗ್ಗೆ ಮುನ್ನೂರ ಮೂವತ್ತು ಪ್ರವಾದನೆಗಳಿವೆ. ಈ ಪ್ರವಾದನೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಾರ್ ಮತ್ತಾಯ ಯೇಸು ಹಳೆ ಒಡಂಬಡಿಕೆಯಲ್ಲಿ ದೇವರು ಮಾಡಿದ ಆ ಪ್ರವಾದನೆಯ ಪ್ರತೀಕ ಅಂತ ಹೇಳಿ ಹಳೆ ಹಳೆಯ ಒಡಂಬಡಿಕೆಯ ಎಲ್ಲ ಪ್ರವಾದನೆಗಳನ್ನು ಒಂದೊಂದಾಗಿ ತನ್ನ ಪುಸ್ತಕದಲ್ಲಿ ಬರೆಯುತ್ತಾನೆ. ಹಾಗೂ ಯೇಸುಸ್ವಾಮಿ ಹಳೆಯ ಒಡಂಬಡಿಕೆಯಲ್ಲಿ ದೇವರು ವಾಗ್ದಾನವಿತ್ತಂಥ ರಕ್ಷಕ ಎಂಬುದನ್ನು ತೋರಿಸಲಿಕ್ಕೆ ಯಹೂದ್ಯರ ಆ ವಂಶಾವಳಿ, ಅದೇ ರೀತಿ ದೇವಾಲಯ, ಧರ್ಮಶಾಸ್ತ್ರ, ಯೇಸುವಿನ ಬಾಲ್ಯ, ಇತಿಹಾಸಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಯೇಸು ಬರಬೇಕಾಗಿದ್ದಂಥ ಅರಸ ಎನ್ನುವಂಥ ವಿಷಯವನ್ನು ದೃಢಪಡಿಸಲು ಈ ಸುವಾರ್ತೆ ಬರೀತಾನೆ. ಈ ಸುವಾರ್ತೆ ಓದಿದ ಯಹೂದ್ಯರಿಗೆ ಯೇಸುವನ್ನು ಅರ್ಥೈಸಲಿಕ್ಕೆ ಸುಲಭವಾಯಿತು. ಆದ್ದರಿಂದ ಈ ಸುವಾರ್ತೆಗೆ ಮನುಷ್ಯನ ಚಿಹ್ನೆ ಇದೆ. ಮೂರನೇ ಸುವಾರ್ತೆ ಲೂಕನ ಸುವಾರ್ತೆ. ಈ ನಾಲ್ಕು ಜನ ಸುವಾರ್ತಕರಲ್ಲಿ ಲೂಕ ಯಹೂದ್ಯನಾಗಿದ್ದಿಲ್ಲ, ಆತ ಯಹೂದ್ಯೇತರ ಧರ್ಮಕ್ಕೆ ಸೇರಿದ್ದ. ಈಗ ಯಹೂದ್ಯರಿಗೆ ಸುಂಕ ವಸೂಲಿ ಮಾಡುವವರು, ಸಮಾರ್ಯದವರು, ಕುಷ್ಠರನ್ನು, ವೇಶ್ಯರನ್ನು, ಹೆಣ್ಣು ಮಕ್ಕಳನ್ನು ಅತಿಯಾಗಿ ಕೀಳಾಗಿ ನೋಡುವಂಥ ಸ್ವಭಾವವಿತ್ತು. ಅವುಗಳ ಅವರನ್ನು ನಾಯಿಗೆ ಸರಿ ಮಾಡ್ತಿದ್ದರು. ಯೇಸು ಇವರೆಲ್ಲರ ದೇವರು, ಯಹೂದ್ಯರ ದೇವರು ಮಾತ್ರವಲ್ಲ, ಯಹೂದ್ಯೇತರರ ದೇವರು ಕೂಡ ಅಂತ ಹೇಳುವುದಕ್ಕೆ ಕರುಣಾಮಯಿ, ದಯಾಮಯಿ ಯೇಸು ಎನ್ನುವುದಕ್ಕೆ ಒಳ್ಳೆಯ ಸಮಾರಿತ ಯೇಸು ಆ ಉತ್ತಮವಾದಂಥ ಸಾಮರ್ಥ್ಯವನ್ನು ನಮಗೆ ಕೊಡ್ತಾನೆ. ಲೂಕನ ಸುವಾರ್ತೆಗೆ ಮಹಿಳೆಯರ ಸುವಾರ್ತೆ ಎಂದೂ ಕರೀತಾರೆ. ಯೇಸು ಸ್ತ್ರೀಯರನ್ನು ಗೌರವಿಸುವವರು ಎನ್ನುವುದನ್ನು ತೋರಿಸಲಿಕ್ಕೆ Mary, Elizabeth, Anna, Mary Magdalene, Nain ಪಟ್ಟಣದ ವಿಧವೆ, ನಾಣ್ಯ ಕಳೆದುಕೊಂಡ ಮಹಿಳೆ, ಎರಡು ನಾಣ್ಯ ಖಜಾನದಲ್ಲಿ ಹಾಕಿದಂಥ ಮಹಿಳೆ, ಶಿಲುಬೆಯ ಬಳಿ ಇರುವಂಥ ಮಹಿಳೆ, ಯೇಸುವಿನ ಪಾದಕ್ಕೆ ಸುಗಂಧ ತೈಲವನ್ನು ಹಚ್ಚಿದ ಮಹಿಳೆ, ಎಲ್ಲ ಮಹಿಳೆಯರ ವಿಚಾರಗಳನ್ನು ಮಾರ್ಕನಲ್ಲಿ ಮತ್ತಾಯನಲ್ಲಿ ಓದದ ಆ ವಿಷಯಗಳನ್ನು ನಾವಿಲ್ಲಿ ಓದ್ತೇವೆ. ಲೂಕನು ಸರಿಸುಮಾರು ಎಪ್ಪತ್ತು ಈ ದಶಕದಲ್ಲಿ ಸುವಾರ್ತೆಯನ್ನು ಬರೆದಿದ್ದಾಗಿದೆ. ಆದ್ದರಿಂದ ಆತನು ವೈದ್ಯನಾದ್ದರಿಂದ ನೋಡಿ, ಯೇಸುಸ್ವಾಮಿಯ ಬಾಯಿಂದ ಆತ ಒಂದು ಮಾತನ್ನು ನುಡಿಸ್ತಾನೆ. ಅದೇನಪ್ಪ ಅಂದರೆ, ವೈದ್ಯನ ಅವಶ್ಯಕತೆ ಇರುವುದು ರೋಗಿಗಳಿಗೆ. ಆದ್ದರಿಂದ ಆತನು ಸುವಾರ್ತೆಯ ಚಿಹ್ನೆ ಎತ್ತು, ದೇವಾಲಯ, ಅಲ್ಲಿ ಬಲಿಯರ್ಪಣೆ, ಈ ಎಲ್ಲ ವಿಚಾರಗಳನ್ನು ಲೂಕನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ. ಈಗ ಯೋಹಾನ್ ಸುವಾರ್ತೆ, ಮತ್ತಾಯ, ಮಾರ್ಕ, ಲೂಕ ಈ ಮೂರು ಸುವಾರ್ತೆಯಲ್ಲಿ ಎಲ್ಲ ವಿಚಾರಗಳು ಒಂದಕ್ಕೆ ಒಂದು ಹೊಂದಾಣಿಕೆ ಆಗ್ತದೆ. ಅದಕ್ಕೆ ನಾವು ಸಿನಾಪ್ಟಿಕ್ ಗಾಸ್ಪಲ್ ಅಂತ ಹೇಳ್ತೇವೆ. ಆದ್ದರಿಂದ ಮಾರ್ಕ ಮೊದಲು ಬರೆದ, ಮತ್ತಾಯ ನಂತರ ಬರೆದ. ಆ ಮಾರ್ಕನನ್ನು ಮೂಲ ಪ್ರತಿಯಾಗಿ ಇಟ್ಟುಕೊಂಡು ಈ ಇಬ್ಬರು ಬರೆದ್ರೇನು. ಈಗ ಯೋಹಾನ್ ಕ್ರಿಸ್ತಶಕ ತೊಂಬತ್ತು ಈ ದಶಕದಲ್ಲಿ ಯೇಸುವಿನ ಮರಣದ ಅರವತ್ತು ವರ್ಷಗಳ ನಂತರ ಬರೀತಾನೆ. ಅವನು ಬರಿಬೇಕಾದ್ರೆ ಮತ್ತಾಯ, ಮಾರ್ಕ, ಲೂಕ ಸುವಾರ್ತೆಗಳು ಆಲ್ರೆಡಿ ಇದ್ದವು. ಆದ್ದರಿಂದ ಶೇಕಡ ತೊಂಬತ್ತ ಮೂರು ಶೇಕಡ ವಿಷಯಗಳು ಹೊಸದಾಗಿ ನಾವು ಯೋಹಾನ್ ಸುವಾರ್ತೆಯಲ್ಲಿ ಓದ್ತೇವೆ ಪ್ರಿಯರೇ. ಈ ತೊಂಬತ್ಮೂರು ಭಾಗದಷ್ಟು ವಿಷಯಗಳು ಮೂರು ಶುಭ ಸಂದೇಶದಲ್ಲಿ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಆದ್ದರಿಂದ ಯೇಸುವಿನ ಶಿಷ್ಯನಾದ ಯೋಹಾನ್ನ ಪೇತ್ರ ಮತ್ತು ಯಾಕೋಬರ ಜೊತೆ ಯೇಸುವಿಗೆ ಆತ್ಮೀಯನಾಗಿದ್ದ. ಯೇಸು ಮಾಡಿದ ಅದ್ಭುತಗಳನ್ನು ಬರೆಯಲು ಹೋದರೆ ಪ್ರಪಂಚದಲ್ಲಿರುವಂಥ ಪುಸ್ತಕಗಳೇ ಸಾಲದು ಎಂದು ಕೂಡ ಯೋಹಾನ್ ಸುವಾರ್ತೆಯಲ್ಲಿ ನಾವು ಅಧ್ಯಾಯ ಇಪ್ಪತ್ತು ವಾಕ್ಯ ಮೂವತ್ತರಲ್ಲಿ ನಾವು ಓದ್ತೇವೆ. ಯೇಸು ತಮ್ಮ ಶಿಷ್ಯರ ಕಣ್ಮುಂದೆ ಮಾಡಿದ ಸೂಚಕ ಕಾರ್ಯಗಳು ಇನ್ನೂ ಎಷ್ಟೋ ಇವೆ, ಅವನ್ನು ಈ ಪುಸ್ತಕದಲ್ಲಿ ಬರೆದಿಲ್ಲ. ಇಲ್ಲಿ ಬರೆದವುಗಳ ಉದ್ದೇಶ ಇಷ್ಟೇ, ಯೇಸು ದೇವರ ಪುತ್ರ ಹಾಗೂ ಲೋ ಲೋಕೋದ್ಧಾರಕ ಎಂದು ನೀವು ವಿಶ್ವಾಸಿಸಬೇಕು. ಅವನ ಉದ್ದೇಶ ಸ್ಪಷ್ಟವಾಗಿ ಹೇಳ್ತಾನೆ ನೋಡಿ. ಆದ್ದರಿಂದ ಯೋಹಾನ್ ಯೇಸುವಿನ ಇರುವಿಕೆಯನ್ನು ಪ್ರಪಂಚದ ಆ ಆದಿಗೆ ಕೊಂಡೋಗ್ತಾನೆ. ಆದಿಯಲ್ಲಿ ವಾಕ್ಯವಿತ್ತು, ಅತಿ ಬುದ್ಧಿವಂತರಿಗೆ ತಿಳಿಸುವಂತೆ ಆತನು ಈ ಶುಭ ಸಂದೇಶವನ್ನು ಬರೀತಾನೆ ಪ್ರಿಯರೇ. ಈ ಶುಭ ಸಂದೇಶದಲ್ಲಿ ನಾನು ಒಳ್ಳೆ ಕುರುಬ, ನಾನು ದ್ರಾಕ್ಷ ಬಳ್ಳಿ, ನಾನು ಬೆಳಕು, ಈ ರೀತಿ ಏಳು I am saving ಇದೆ. ಅದೇ ರೀತಿ ಎಂಟು ಅದ್ಭುತಗಳಿವೆ. ಈ ಅದ್ಭುತಗಳು ಬೇರೆ ಶುಭ ಸಂದೇಶದಲ್ಲಿ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಉದಾಹರಣೆಗೆ ಕಾನಾಪಟ್ಟಣದ ಮದುವೆ, ನಿಕೋದೆಮ, ಸಮಾರ್ಯದ ಮಹಿಳೆ, ವ್ಯಭಿಚಾರದಲ್ಲಿ ಸಿಕ್ಕಿಬಿದ್ದಂಥ ಮಹಿಳೆ, ಈ ಯೋಹಾನ್ ಸುವಾರ್ತೆಯಲ್ಲಿ ಮಾತ್ರ ನಾವು ಕಾಣ್ತೇವೆ. ಯೇಸುವಿನ ಶಿಷ್ಯರಿಗಾಗಿ ಮಾಡಿದಂಥ ಪ್ರಾರ್ಥನೆ, ಆದ್ದರಿಂದ ಯೇಸು ಜೀವಂತ ದೇವರ ಪುತ್ರ ಎಂದು ತೋರಿಸಿಕೊಡುವುದಕ್ಕಾಗಿ ಯೋಹಾನ್ ಬರೀತಾನೆ ಪ್ರಿಯರೇ. ಆದ್ದರಿಂದ ಯೋಹಾನ್ ಸುವಾರ್ತೆಯ ಚಿಹ್ನೆ ಗಿಡುಗ. ಗಿಡುಗ ಬಹಳ ಎತ್ತರದಿಂದ ಸೂಕ್ಷ್ಮ ದೃಷ್ಟಿಯಿಂದ ಒಂದು ವಿಷಯವನ್ನು ನೋಡ್ತದೆ. ಯೋಹಾನ್ ಕೂಡ ಯೇಸುವನ್ನು ಅಷ್ಟೇ ಎತ್ತರದಿಂದ ಗಹನವಾದ ವಿಚಾರಗಳನ್ನು ನಮಗೆ ತಿಳಿಯಪಡಿಸ್ತಾನೆ. ಆದ್ದರಿಂದ ಈ ನಾಲ್ಕೂ ಶುಭ ಸಂದೇಶಗಳನ್ನು ಒಟ್ಟಾಗಿ ತೆಗೆದುಕೊಂಡು ನೋಡಿದರೆ ಮಾತ್ರ ಸಂಪೂರ್ಣವಾದಂಥ ಯೇಸುವಿನ ಚಿತ್ರಣ ನಮಗೆ ಲಭಿಸ್ತದೆ. ಕೇವಲ ಒಂದೇ ಸುವಾರ್ತೆ ನಮಗೆ ಇದ್ದಿದ್ದರೆ ಯೇಸುವಿನ ಬಗ್ಗೆ ತುಂಬ ಅರಿತುಕೊಳ್ಳಿಕ್ಕೆ ನಮಗೆ ಆಗ್ತಿರಲಿಲ್ಲ. ಆದ್ದರಿಂದ ಪ್ರಿಯರೇ, ದೇವರ ಚಿತ್ತವೇನೋ, ನಮ್ಮ ಪವಿತ್ರ ಬೈಬಲ್ನಲ್ಲಿ ನಾಲ್ಕು ಪುಸ್ತಕಗಳು ಯೇಸುವಿನ ಬಗ್ಗೆ. ಆದ್ದರಿಂದ ಆ ಎಲ್ಲ ನಾಲ್ಕು ಪುಸ್ತಕಗಳು ನಮಗೆ ಬೇಕು. ಇನ್ನೂ ಯೋಹಾನ್ ಹೇಳುವಂತೆ ಯೇಸುವಿನ ಬಗ್ಗೆ ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಸಾಧ್ಯವಿಲ್ಲ. ಕಾಲಕಾಲಕ್ಕೆ ಸಂತರುಗಳ ಮೂಲಕ ಹಾಗೂ ಧಾರ್ಮಿಕ ವ್ಯಕ್ತಿಗಳ ಮೂಲಕ ಅವರ ಅನುಭವಗಳನ್ನು ನಾವು ಕೇಳ್ತೇವೆ. ಅದು ಶುಭ ಸಂದೇಶ ಆಗದಿದ್ದರೂ ಕೂಡ ದೇವರು ಕಾಲಕಾಲಕ್ಕೆ ಅದನ್ನು ಅವರಿಗೆ ಪ್ರಕಟಗೊಳಿಸ್ತಾರೆ. ಆದ್ದರಿಂದ ಪ್ರಿಯರೇ, ಈ ನಾಲ್ಕು ಶುಭ ಸಂದೇಶಗಳನ್ನು ನಾವು ಓದೋಣ ಹಾಗೂ ಇವುಗಳ ಮುಖಾಂತರ ಯೇಸುವನ್ನು ಅರ್ಥೈಸೋಣ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತೇನೆ. ಈ ವಿಷಯ ನಿಮಗೆ ಇಷ್ಟವಾಯಿತಂದರೆ ಇತರರ ಜೊತೆ ಕೂಡ ಹಂಚಿಕೊಳ್ಳಿ. ಶುಭ ಸಂದೇಶದ ಬಗ್ಗೆ ಇನ್ನೂ ಹೆಚ್ಚು ಜನರು ಅರಿಯುವಂತಾಗಲಿ. ನಿಮಗೆ ವಂದನೆಗಳು, ನಿಮಗೆ ಶುಭವಾಗಲಿ.